ಸರ್, ಆ ಹೇಳಿಕೆ ಎಲ್ಲೋ ಒಂದು ಕಡೆ ವೋಟ್ಗಳನ್ನ ಸ್ಪ್ಲಿಟ್ ಮಾಡುತ್ತೆ, ಅದೇ Yogeshwar ಸೋಲಿ ಕಾರಣವಾಗ್ಬೋದು ಅಂತ ವಿಶ್ಲೇಷಣೆ ಮಾಡಿ.
ಎಲ್ಲಿ ಸ್ಪ್ಲಿಟ್ ಮಾಡಿದ್ರೆ ನಾವು ನೋಡಿ ನೋಡಿ ನಾವು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆದ್ದಿದ್ದೀವಿ. ನೀವು ಎಕ್ಸಿಟ್ ಪೋಲಲ್ಲೆಲ್ಲ ಒಂದು ನಾವು ಸಣ್ಣೂರು ನಾವು ಗೆಲ್ತೀವಿ, ಸಿಗ್ಗವನು ಬಿ ಜೆ ಪಿ ಗೆಲ್ತಂತ ನೀವು ಕೊಟ್ಟಿದ್ರಿ, ಚನ್ನಪಟ್ಟಣನೂ ಜೆ ಡಿ ಎಸ್ ಗೆಲ್ತಾನಂತ ಕೊಟ್ಟಿದ್ವಿ. ನಾವು ಒಳ್ಳೆ ಲೀಡಲ್ಲೇ ಗೆದ್ದಿದ್ವಿ. ಇಪ್ಪತ್ತೈದು ಸಾವಿರ ಅಂದರೆ ಕಡಿಮೆ ಅಂತರ ಇಲ್ಲ. ಅವರು Nikhil kumaraswamy ಮಾಜಿ ಮುಖ್ಯಮಂತ್ರಿ, ಮಾಜಿ ಪ್ರಧಾನಿ ಅವರೆಲ್ಲ ಪ್ರಚಾರ ಮಾಡಿ ಅವ್ರು ಇಪ್ಪತ್ತೈದು ಸಾವಿರ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಅದು ಅವ್ರ ಮೇಲೆ. ಅಂದರೆ ಜನ ಕೈ ಹಿಡಿದಿದ್ದಾರೆ ಅಂತ ಆಯಿತು.
ಹ್ಮ್.
ನಾವು ಏನು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ, ಆ ಹಿನ್ನೆಲೆಯಲ್ಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ಕೈ ಹಿಡ್ದು ಒಳ್ಳೆ ಲೀಡಲ್ಲಿ ಗೆಲ್ಲಿಸಿದ್ದಾರೆ.
ಸರ್, ಶಿಗ್ಗಾಂವಿ ಸ್ಪೆಷಲ್ ಆಗಿ ಅಲ್ಪಸಂಖ್ಯಾತರಿಗೆ ಕೊಡುವಲ್ಲಿ ನಿಮ್ದು ಪಾತ್ರ ಇತ್ತು ಅಂತ.
ಇಲ್ಲ, ನಾನು ನಾನು ಹೇಳಿದ್ದೆ ನಾನು ಮುಂಚೆಯಿಂದ ಅದಕ್ಕಿಂತ ಐದು ಸತಿ ಅಲ್ಪಸಂಖ್ಯಾತರು ಕೊಟ್ಟಿದ್ದರು. ಈ ಬಾರಿನೂ Byelection ಬರೋದು ಹಿನ್ನೆಲೆಯಲ್ಲಿ ದಯಮಾಡಿ ಅಲ್ಪಸಂಖ್ಯಾತರನ್ನೇ ಕೊಡಬೇಕಂತ ನಾನು ಕೇಳಿದೆ. ಪಕ್ಷ ಅಲ್ಪಸಂಖ್ಯಾತರು ಕೊಟ್ಟರು, ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಇವತ್ತು ಜನ ಕೈ ಹಿಡ್ದು ಅದು ಚೆನ್ನ ಸಿಗ್ಗಾಂವದಲ್ಲೂ ನಾವು ಗೆದ್ದಿದ್ದೀವಿ ನಾವು.
ಅಲ್ಲಿ ಏನ್ ಪ್ಲೇಸ್ ಆಯ್ತು ಸರ್?
ಇಲ್ಲ, ಪ್ಲಸ್ ಏನಿಲ್ಲ. ಈಗೇನಾಗಿದೆ, ಬಸವರಾಜ ಬೊಮ್ಮಾಯಿಯವ್ರು ನಾವು ಇದ್ದೆ, ನಾನು ಮೂರು ದಿನ ಅಲ್ಲಿ ಪ್ರಚಾರ ಮಾಡಿದೆ. ನಾನು ಏನು ಜನ ನಾಲ್ಕು ಬಾರಿ ಬ ಬಸವರಾಜ ಬೊಮ್ಮಾಯಿಯವ್ರು ಏನು ಶಿಗ್ಗಾಂವದಲ್ಲಿ ಗೆದ್ದಿದ್ರು, ಆಗ ಆಗಬೇಕಾಗಿರೋದು ಅಭಿವೃದ್ಧಿ ಕೆಲಸ ಆಗಲಿಲ್ಲ. ಏನಕ್ಕಂದರೆ ಭಾಳ ಜನ ನಾನು ಎಲ್ಲೋದ್ರೂ ಅದೇ ಹೇಳ್ತಾಯಿದ್ರು, ಒಂದು ದೇವರು ಅವ್ರಿಗೆ ಅವಕಾಶ ಕೊಟ್ಟಿದ್ದ, ಇಲ್ಲಿಂದಾನೇ ಎಮ್ ಎಲ್ ಎ ಆಗಿಬಿಟ್ಟು ಅವರು ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿನೂ ಆಗಿದ್ದರು ಅವರು. ಹಾಗಾಗಿ ಅವರು ತಾಲೂಕಾದರೂ ಡೆವಲಪ್ ಮಾಡ್ಬೋದಾಗಿತ್ತು, ಅವ್ರು ಮಾಡಿಲ್ಲ ಅಂತ ಜನಗಳು ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಜನ ಬದಲಾವಣೆ ಬಯಸ್ತಾಯಿದ್ರು. ಹಾಗಾಗಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನಾನು
ಸರ್, ಆ ಹೇಳಿಕೆ ಎಲ್ಲೋ ಒಂದು ಕಡೆ ವೋಟ್ಗಳನ್ನ ಸ್ಪ್ಲಿಟ್ ಮಾಡುತ್ತೆ, ಅದೇ Yogeshwar ಸೋಲಿ ಕಾರಣವಾಗ್ಬೋದು ಅಂತ ವಿಶ್ಲೇಷಣೆ ಮಾಡಿ.
ಎಲ್ಲಿ ಸ್ಪ್ಲಿಟ್ ಮಾಡಿದ್ರೆ ನಾವು ನೋಡಿ ನೋಡಿ ನಾವು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆದ್ದಿದ್ದೀವಿ. ನೀವು ಎಕ್ಸಿಟ್ ಪೋಲಲ್ಲೆಲ್ಲ ಒಂದು ನಾವು ಸಣ್ಣೂರು ನಾವು ಗೆಲ್ತೀವಿ, ಸಿಗ್ಗವನು ಬಿ ಜೆ ಪಿ ಗೆಲ್ತಂತ ನೀವು ಕೊಟ್ಟಿದ್ರಿ, ಚನ್ನಪಟ್ಟಣನೂ ಜೆ ಡಿ ಎಸ್ ಗೆಲ್ತಾನಂತ ಕೊಟ್ಟಿದ್ವಿ. ನಾವು ಒಳ್ಳೆ ಲೀಡಲ್ಲೇ ಗೆದ್ದಿದ್ವಿ. ಇಪ್ಪತ್ತೈದು ಸಾವಿರ ಅಂದರೆ ಕಡಿಮೆ ಅಂತರ ಇಲ್ಲ. ಅವರು Nikhil kumaraswamy ಮಾಜಿ ಮುಖ್ಯಮಂತ್ರಿ, ಮಾಜಿ ಪ್ರಧಾನಿ ಅವರೆಲ್ಲ ಪ್ರಚಾರ ಮಾಡಿ ಅವ್ರು ಇಪ್ಪತ್ತೈದು ಸಾವಿರ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಅದು ಅವ್ರ ಮೇಲೆ. ಅಂದರೆ ಜನ ಕೈ ಹಿಡಿದಿದ್ದಾರೆ ಅಂತ ಆಯಿತು.
ಹ್ಮ್.
ನಾವು ಏನು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ, ಆ ಹಿನ್ನೆಲೆಯಲ್ಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ಕೈ ಹಿಡ್ದು ಒಳ್ಳೆ ಲೀಡಲ್ಲಿ ಗೆಲ್ಲಿಸಿದ್ದಾರೆ.
ಸರ್, ಶಿಗ್ಗಾಂವಿ ಸ್ಪೆಷಲ್ ಆಗಿ ಅಲ್ಪಸಂಖ್ಯಾತರಿಗೆ ಕೊಡುವಲ್ಲಿ ನಿಮ್ದು ಪಾತ್ರ ಇತ್ತು ಅಂತ.
ಇಲ್ಲ, ನಾನು ನಾನು ಹೇಳಿದ್ದೆ ನಾನು ಮುಂಚೆಯಿಂದ ಅದಕ್ಕಿಂತ ಐದು ಸತಿ ಅಲ್ಪಸಂಖ್ಯಾತರು ಕೊಟ್ಟಿದ್ದರು. ಈ ಬಾರಿನೂ Byelection ಬರೋದು ಹಿನ್ನೆಲೆಯಲ್ಲಿ ದಯಮಾಡಿ ಅಲ್ಪಸಂಖ್ಯಾತರನ್ನೇ ಕೊಡಬೇಕಂತ ನಾನು ಕೇಳಿದೆ. ಪಕ್ಷ ಅಲ್ಪಸಂಖ್ಯಾತರು ಕೊಟ್ಟರು, ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಇವತ್ತು ಜನ ಕೈ ಹಿಡ್ದು ಅದು ಚೆನ್ನ ಸಿಗ್ಗಾಂವದಲ್ಲೂ ನಾವು ಗೆದ್ದಿದ್ದೀವಿ ನಾವು.
ಅಲ್ಲಿ ಏನ್ ಪ್ಲೇಸ್ ಆಯ್ತು ಸರ್?
ಇಲ್ಲ, ಪ್ಲಸ್ ಏನಿಲ್ಲ. ಈಗೇನಾಗಿದೆ, ಬಸವರಾಜ ಬೊಮ್ಮಾಯಿಯವ್ರು ನಾವು ಇದ್ದೆ, ನಾನು ಮೂರು ದಿನ ಅಲ್ಲಿ ಪ್ರಚಾರ ಮಾಡಿದೆ. ನಾನು ಏನು ಜನ ನಾಲ್ಕು ಬಾರಿ ಬ ಬಸವರಾಜ ಬೊಮ್ಮಾಯಿಯವ್ರು ಏನು ಶಿಗ್ಗಾಂವದಲ್ಲಿ ಗೆದ್ದಿದ್ರು, ಆಗ ಆಗಬೇಕಾಗಿರೋದು ಅಭಿವೃದ್ಧಿ ಕೆಲಸ ಆಗಲಿಲ್ಲ. ಏನಕ್ಕಂದರೆ ಭಾಳ ಜನ ನಾನು ಎಲ್ಲೋದ್ರೂ ಅದೇ ಹೇಳ್ತಾಯಿದ್ರು, ಒಂದು ದೇವರು ಅವ್ರಿಗೆ ಅವಕಾಶ ಕೊಟ್ಟಿದ್ದ, ಇಲ್ಲಿಂದಾನೇ ಎಮ್ ಎಲ್ ಎ ಆಗಿಬಿಟ್ಟು ಅವರು ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿನೂ ಆಗಿದ್ದರು ಅವರು. ಹಾಗಾಗಿ ಅವರು ತಾಲೂಕಾದರೂ ಡೆವಲಪ್ ಮಾಡ್ಬೋದಾಗಿತ್ತು, ಅವ್ರು ಮಾಡಿಲ್ಲ ಅಂತ ಜನಗಳು ಹೇಳ್ತಾಯಿದ್ರು.
ಹ್ಮ್ ಹ್ಮ್.
ಆ ಹಿನ್ನೆಲೆಯಲ್ಲಿ ಜನ ಬದಲಾವಣೆ ಬಯಸ್ತಾಯಿದ್ರು. ಹಾಗಾಗಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನಾನು.